ಸೊ ಹಾಯ್ ಫ್ರೆಂಡ್ಸ್, ಹಲೋ, ನಮಸ್ಕಾರ. ಎಲ್ಲರೂ ಹೆಂಗದಿರಪ್ಪ? ಎಲ್ಲರೂ ಆರಾಮದ್ರ ಅಂತೇಳಿ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡತ್ನು. ಸೊ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋದ ಉದ್ದೇಶ ಬಂದ ತಮ್ನೇಲ್ನಾಗ ನೋಡೇ ಬಿಟ್ಟಿರಿ, pin ಅನ್ನೋ ಒಂದು ಆಪ್ಷನ್ನ ಎಲ್ಲ ಒಂದು ಸೋಷಿಯಲ್ ಮೀಡಿಯಾದಾಗೂ ಎನೇಬಲ್ ಆಗೈತಿ, ಅಪ್ಡೇಟ್ ಆಗೈತಿ. ಈ ಒಂದು ಫ್ಯೂಚರ್ ಬಗ್ಗೆ ಇವತ್ತಿನ ಒಂದು ವಿಡಿಯೋದಾಗ ಇದ್ರ ಅವಶ್ಯಕತೆ ಏನು, ಇದನ್ನ ಎದಕ್ಕೆ ಕೊಟ್ಟಾರು ಅಂತೇಳಿ ಕಂಪ್ಲೀಟಾಗಿ ಇವತ್ತಿನ ಒಂದು ವಿಡಿಯೋದಾಗ ತಿಳಿಸ್ಕೊಡ್ತಾನು. ವಿಡಿಯೋನ ಪೂರ್ತಿಯಾಗಿ ಮಿಸ್ ಮಾಡ್ಕೊಲಾರ್ದ ನೋಡಿರಿ. ವಿಡಿಯೋನ ಮಿಸ್ ಮಾಡ್ಕೊಲಾರ್ದ ಪೂರ್ತಿಯಾಗಿ ನೋಡಿದ ಮೇಲೆ ವಿಡಿಯೋನ ಇಷ್ಟ ಆತಪ್ಪ ಅಂದ್ರೆ ವಿಡಿಯೋಕ್ಕೆ ಒಂದು ಲೈಕ್ ಕೊಡಿರಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ. ಮತ್ತು ಮುಂದಿನ ಒಂದು ಕಂಟೆಂಟ್ ಒಳಗೆ ಇಂಥದ್ದೊಂದು ಬೆಸ್ಟ್ ಯಾವುದೋ ಒಂದು ಸೋಷಿಯಲ್ ಮೀಡಿಯಾದ ಅಪ್ಡೇಟ್ ಆಗಿರ್ಬೋದು ತೊಗೊಂಬರ್ತಿರ್ತೀನಿ. ಆದಷ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಇಟ್ಕೋರಿ, ನೋಟಿಫಿಕೇಷನ್ಗಳು ಬರ್ತಿರ್ತಾವೆ. ಈಗ ವಿಷಯಕ್ಕೆ ಬರೋಣ. ಈಗ ಅಂದ್ರೆ ಈ ಒಂದು pin ಅನ್ನೋ ಒಂದು ಅಪ್ಡೇಟ್ನ ಎದಕ್ಕೆ ಕೊಟ್ಟಾನು ಅಂತೇಳಿ ಕೇಳೋದಾದ್ರೆ, ನೀವು ನೋಡಿರ್ಬೋದು ಕೆಲವೊಂದಿಷ್ಟು ಇವು social media ಪ್ಲ್ಯಾಟ್ಫಾರ್ಮ್. ಉದಾಹರಣೆ ಕೊಡ್ತಾನು. ಈಗ ವಾಟ್ಸಪ್ ಆಗಿರ್ಬೋದು, ಅಥವಾ Instagram ಆಗಿರ್ಬೋದು, ಅಥವಾ ನಿಮ್ಮ ಒಂದು teligram ಆಗಿರ್ಬೋದು, ನಿಮ್ಮ ಒಂದು you tube ಆಗಿರ್ಬೋದು. ಯೂಟ್ಯೂಬ್ನಾಗೂ pin ಅನ್ನೋ ಒಂದು ಆಪ್ಷನ್ ಐತಿ. ಭಾಳಷ್ಟು ಮಂದಿ ಅದನ್ನು ನೆಗ್ಲೆಕ್ಟ್ ಮಾಡ್ಯಾರ. ಮೊದಲು ಒಂದು ಉದಾಹರಣೆ ಸಮೇತ ಹೇಳ್ತಂತ ಹೇಳಿದ್ನಿ. ಈಗ ವಾಟ್ಸಪ್ನ ಓಪನ್ ಮಾಡ್ತೀನಿ. ಈಗ ವಾಟ್ಸಪ್ನ ಓಪನ್ ಮಾಡಿ ಇಲ್ಲಿ ನೀವು ನೋಡ್ಬೋದು. ಇಲ್ಲಿ ಸಿಂಪಲ್ಲಾಗಿ ನನ್ನ ಒಂದು ಫ್ರೆಂಡ್ ಸರ್ಕಲ್ನ್ಯಾಗ ನನ್ನ ಜೊತೆ ಎಲ್ಲ ಯಾರ್ಯಾರು ಚಾಟ್ ಮಾಡ್ತಾರಲ್ಲ, ಪ್ರತಿಯೊಬ್ಬರದು ಇಲ್ಲಿ ವಾಟ್ಸಪ್ ID ಇರ್ತೈತಿ ಇಲ್ಲಿ. ಸೊ ಫ್ರೆಂಡ್ಸ್, ಇಲ್ಲಿ ನಿಮ್ಗೆ ಬೇಕಾದಂಥ ಐಡಿನ ಇಲ್ಲಿ ಚೂಸ್ ಮಾಡ್ಕೊಂಡು pin ಮಾಡ್ಕೋಬೋದು. pin ಯಾಕೆ ಮಾಡ್ತಾರೆ ಅಂತೇಳಿ ಕೇಳೋದಾದ್ರೆ, ಈ ಒಂದು ಆಪ್ಷನ್ ಯಾಕೆ ಕೊಟ್ಟಾರ ಅಂತೇಳಿ ಕೇಳೋದಾದ್ರೆ, ಈಗ ನಿಮಗೆ ದಿನಕ್ಕೆ ಇಲ್ಲಂದರೂ ನಿಮಗೆ ಒಂದು 10ರಿಂದ 20 ಮೆಸೇಜ್ ಬರ್ತಾವೆ ಅಂತ ತಿಳ್ಕೊರಿ. ಹಂಗೆ ಸಿಂಪಲಾಗಿ ಹೇಳತ್ನು. ಕೆಲವ್ರಿಗೆ ಜಾಸ್ತಿ ಬರ್ತಾವೆ, ಕೆಲವರಿಗೆ 10ರಿಂದ 20 ಬರ್ತಾವೆ, ಕೆಲವ್ರಿಗೆ ಅವು ಬರೋಂಗಿಲ್ಲ. ಈಗ ಜಾಸ್ತಿ ಬರ್ತಿರ್ತಾವೆ ನಿಮ್ಗೆ ಮೆಸೇಜ್, ನಿಮ್ಗೆ ಇಂಪಾರ್ಟೆಂಟ್ ಆಗಿರುವಂಥ ಪರ್ಸನ್ ಇರ್ತಾರೆ ಅಲ್ಲಿ ನಿಮ್ಮ ಒಂದು ವಾಟ್ಸಪ್ನ್ಯಾಗ, ನಿಮ್ಮ ಒಂದು ವಾಟ್ಸಪ್ ಗ್ರೂಪ್ನ್ಯಾಗ ಇಂಪಾರ್ಟೆಂಟ್ ಆಗಿರುವಂಥ ಪರ್ಸನ್ಗಳು ಇರ್ತಾರೆ. ಅವ್ರ ಜೊತೆ ನೀವು ಚಾಟಿಂಗ್ ಮಾಡ್ಬೇಕಂತೇಳಿ ಅವ್ರನ್ನ ನೀವು ಸರ್ಚ್ ಮಾಡಿ ತೆಗಿತಿರ್ತೀರಿ. ಆವಾಗ ನಿಮ್ಗೆ ಸ್ವಲ್ಪ ಟೈಮ್ ಹಿಡಿತೈತಿ. ಫ್ರೆಂಡ್ಸ್, ಈ ಒಂದು ಪ್ರಾಬ್ಲಮ್ನ ಬೇಸಾಗಿ ಇಟ್ಕೊಂಡು ಈ ಒಂದು ಫ್ಯೂಚರ್ನ ತಂದಾರ. ಇದು ಎದಕ್ಕೆ ಯೂಸ್ಫುಲ್ ಆಕತೈತಿ ಅಂತೇಳಿ ಇನ್ನೂ ಡೀಪಾಗಿ ನಿಮ್ಗೆ ಹೊಡೆದು ಹೇಳೋದಾದ್ರೆ, ನೀವು ಈ ಥರ ಈಗ ನೋಡಿರ್ಬೋದು, ನಾ ಇಲ್ಲಿ ಆಲ್ರೆಡಿ ಒಬ್ಬರು ವ್ಯಕ್ತಿದು ಕೊಟ್ಟನ pin ಅಂತೇಳಿ. ನಾ ಇಲ್ಲಿ ಈ ಒಂದು pin ನ ಯಾವ ಥರ ಕೊಡ್ತಾರಪ್ಪ ಅಂದ್ರೆ, ಲಾಂಗ್ ಪ್ರೆಸ್ ಮಾಡೋದು. ಇಲ್ಲಿ ನೀವು ನೋಡ್ಬೋದು, ಮ್ಯಾಲೆ ಇಲ್ಲಿ pin ಅಂತ ಕೊಟ್ಟಾನು. ನಾ ಆಲ್ರೆಡಿ ಇಟ್ಟನು, ಅದಕ್ಕಾಗಿ ಅದನ್ನು ನೀವು ಡಿಸ್ಕನೆಕ್ಟ್ ಮಾಡ್ತೀರ ಕೇಳ್ತಾನು. ಡಿಸ್ಕನೆಕ್ಟ್ ಮಾಡೋದಾದ್ರೆ ಅದ್ರ ಮೇಲೆ ಹೊಳ್ಳಿ ಪ್ರೆಸ್ ಮಾಡೋದು. ಹೊಳ್ಳಿ ಆ ವ್ಯಕ್ತಿ ಎಲ್ಲಿರ್ತಾನಲ್ಲ ಅಲ್ಲಿಗೆ ಹೊಕ್ಕಾನ ಹೊಳ್ಳಿ. ಈಗ ಪೂರ್ತಿ ಕೆಳಗಿರುವಂಥ ವ್ಯಕ್ತಿ ನೋಡು ಲೆಕ್ಕ ಹಾಕೊಂಡು ಈಗ ಸಿಂಪಲಾಗಿ ಮತ್ತು ವಾಟ್ಸಪ್ನ ಓಪನ್ ಮಾಡ್ತಾನು. ಸಾರಿ, ಈಗ ಪೂರ್ತಿ ಕೆಳಗೆ ಬನ್ನಿ. ಒಬ್ಬ ವ್ಯಕ್ತಿದು ನಾ ಇಲ್ಲಿ ಐಡಿನ ಲಾಂಗ್ ಪ್ರೆಸ್ ಮಾಡ್ತೀನಿ. ಯಾಕಪ್ಪ ಅಂದ್ರೆ ಇವ್ ಪೂರ್ತಿ ಕೆಳಗದಾನು, ಇವನ್ನ ಟಾಪ್ನ್ಯಾಗ ತರಬೇಕು. ನಮಗೆ ದಿನಕ್ಕೆ ಎಷ್ಟೋ ಮೆಸೇಜ್ ಬಂದ್ರೂ ಈ ವ್ಯಕ್ತಿ ಮಾತ್ರ ಟಾಪ್ನ್ಯಾಗ ಇರ್ಬೇಕು. ಇಲ್ಲಿ ನೀವು ನೋಡ್ಬೋದು, pin ಅನ್ನೋ ಆಪ್ಷನ್ ಸೆಲೆಕ್ಟ್ ಮಾಡೀನಿ. ಸೆಲೆಕ್ಟ್ ಮಾಡಿದ ಮೇಲೆ ಆ ಒಂದು ವ್ಯಕ್ತಿನ ನೋಡ್ಬೋದು, ಇಲ್ಲಿ ಪೂರ್ತಿ ಮ್ಯಾಗ ಇರ್ತಾನೆ. ನಮಗೆ ಯಾರೋ ವ್ಯಕ್ತಿ ಎಷ್ಟೋ ಮೆಸೇಜ್ ಕಳಿಸಿದ್ರು ಈ ವ್ಯಕ್ತಿ ಮಾತ್ರ ಟಾಪ್ನ್ಯಾಗ ಇರ್ತಾನೆ. ಈ ಥರ ಟಾಪ್ನ್ಯಾಗ ಇರೋದ್ರಿಂದ ಏನಾಗತ್ತಪ್ಪ ಅಂದ್ರೆ, ನೀವು ಆರಾಮಾಗಿ ಯಾವ ಒಂದು ವ್ಯಕ್ತಿನ ಫೈಂಡ್ ಔಟ್ ಮಾಡ್ಕೊಂಡ ನೀವು ಅವ್ರ ಜೊತೆ ಚಾಟಿಂಗ್ನ ಮಾಡ್ಬೋದು, ಅಥವಾ ನೀವು ಅವ್ರ ಜೊತೆ ಏನು ಬೇಕಾದ ಮೆಸೇಜ್ ಮಾಡ್ಬೋದು, ಪೋಸ್ಟ್ಗಳನ್ನ ಕಳ್ಸ್ಕೊಬೋದು. ಅವ್ರ ಜೊತೆ ನೀವು 24 ತಾಸು ಆನ್ಲೈನ್ದಾಗ ಇರ್ಬೋದು. ಸೊ ಫ್ರೆಂಡ್ಸ್, ಈ ಥರ ಈ ಒಂದು ಉದ್ದೇಶ ಇಟ್ಕೊಂಡು ಟಾಪ್ನ್ಯಾಗ ಪೋಸ್ಟ್ ಆಯ್ತು, ಐಡಿ ಆಯ್ತು, ಕಮೆಂಟ್ ಆಯ್ತು, ಏನು ಬೇಕಾದ ಅವ್ರದ್ದು ಪ್ರತಿಯೊಂದನ್ನು ನೀವು pin ಮಾಡಿದ್ರಪ್ಪ ಅಂದ್ರೆ ಅದೇನಾಕೈತಪ್ಪ ಅಂದ್ರೆ ಅದು ಟಾಪ್ನ್ಯಾಗ ಕೂತು ಬಿಡ್ತೈತಿ. ಅದು ಐಡಿನೂ ಆಗಿರ್ಬೋದು, ಅಥವಾ ಅದು ಕಮೆಂಟು ಆಗಿರ್ಬೋದು, ಅದು ಪೋಸ್ಟು ಕೂಡ ಆಗಿರ್ಬೋದು. ಟೆಲಿಗ್ರಾಮ್ನ್ಯಾಗ ಅತಿ ಹೆಚ್ಚು ಪೋಸ್ಟ್ಗಳನ್ನ pin ಮಾಡ್ತಾರೆ. ಯೂಟ್ಯೂಬ್ನ್ಯಾಗ ಏನು ಮಾಡ್ತಾರಪ್ಪ ಅಂದ್ರೆ ಅವ್ರು ಕಮೆಂಟ್ ಮಾಡಿರ್ತಾರಲ್ಲ ಆಡಿಯನ್ಸ್ಗಳು, ಅವುಗಳನ್ನ pin ಮಾಡ್ತಾರೆ. ಇಂಪಾರ್ಟೆಂಟ್ ಆಗಿರುವಂಥ ಮೆಸೇಜ್ ಏನಾರು ಹೇಳಿದ್ರಪ್ಪ ಅಂದ್ರೆ, ಇಂಪಾರ್ಟೆಂಟ್ ಆಗಿರುವಂಥ ಒಂದು ಟೈಮ್ ಲೈನ್ ಅಂದ್ರೆ ಅಲ್ಲಿ ಒಂದು ವಿಡಿಯೋ ಇರ್ತೈತಿ, ಆ ಒಂದು ವಿಡಿಯೋ ಒಳಗೆ 2-3 ಥರ ಇನ್ಫಾರ್ಮೇಷನ್ ಕೊಟ್ಟಿರ್ತಾನೆ. ಅದ್ರ ಒಳಗೆ ಆಡಿಯನ್ಸ್ಗಳು ಈಸಿ ಆಗುವಂಗೆ ಏನಾರ ಒಂದು ಟೈಮ್ ಲೈನ್ ಹಾಕೊಂಡಿರ್ತಾನೆ ನಾವು. ಇಲ್ಲಿಂದ ನೀವು ಯೂಸ್ ಮಾಡಿರಿ, ಇಲ್ಲಿಂದ ನೀವು ಕೇಳ್ಕೊತಾ ಇರಿ, ಇಲ್ಲಿಂದ ನೀವು ನೋಡಿರಿ, ಚಲೋ ಐತಿ ಅಂತೇಳಿ ಹೇಳಿರ್ತಾನೆ, ಟೈಮ್ ಲೈನ್ ಹಾಕಿ ಕೊಟ್ಟಿರ್ತಾನೆ. ಆ ಥರ ಅದು ಕೂಡ ಒಂದು pin ಅಂತೇಳಿ ಕನ್ಸಿಡರ್ ಆಗೈತಿ. ಅದೇ ಥರನ pin ಅಂತೇಳಿ ಬರ್ತೈತಿ. ಕಮೆಂಟ್ಗಳನ್ನ ಲಾಂಗ್ ಪ್ರೆಸ್ ಮಾಡಿ ಕ್ರಿಯೇಟರ್ಸ್ ಏನು ಮಾಡ್ತಾನಪ್ಪ ಅಂದ್ರೆ pin ಅಂತೇಳಿ ಕೊಟ್ಬಿಡ್ತಾನೆ, ಅದು ಹೋಗ್ಬಿಟ್ಟು ಟಾಪ್ನ್ಯಾಗ ಹೋದ್ ಬಿಡ್ತೈತಿ ಈ ಥರ. ಸೊ ಫ್ರೆಂಡ್ಸ್, ನೀವು ಕಮೆಂಟ್ಗಳಿಗೆ ಮಾಡ್ಕೋಬೋದು. ಮತ್ತು Instagram ನ್ಯಾಗ ಇರ್ತಾರಲ್ಲ ಐಡಿಗಳು, ಅವಕ್ಕೂ ಕೂಡ ನೀವು ಇದೇ ಥರ pin ಹಾಕ್ಬೋದು. ಅಲ್ಲೇನಾರ ನೀವು pin ಹಾಕಿದ್ರಪ್ಪ ಅಂದ್ರೆ ಅದು ಟಾಪ್ನ್ಯಾಗ ಕೂತ್ ಬಿಡ್ತಾವೆ. ಈಗ ಅಲ್ಲಿ ಕೂಡ ನಿಮ್ಗೆ ತೋರಿಸಿ ನೋಡ್ಬೋದು ಪ್ರಾಕ್ಟಿಕಲ್ಲಾಗಿ. ಈಗ ವಾಟ್ಸಪ್ನ್ಯಾಗ ತೋರ್ಸೀನಿ, ಈಗ ನಾನು ಇದು ಯಾವುದಿದು Instagram ನ್ಯಾಗ ತೋರಿಸ್ತೀನಿ. ಸಾರಿ, ಸ್ವಲ್ಪ ಲೇಟ್ ಆಯ್ತು. ಇಲ್ಲಿ ನನ್ನ ಒಂದು ಫ್ರೆಂಡ್ ಸರ್ಕಲ್ದ ತೆಗಿತ್ನು. ಇಲ್ಲಿ ನೀವು ನೋಡ್ಬೋದು, ನಾ ಈಗ ಲಾಂಗ್ ಪ್ರೆಸ್ ಮಾಡ್ತಾನೆ. ಲಾಂಗ್ ಪ್ರೆಸ್ ಮಾಡೋಣ, ಇಲ್ಲಿ pin ಅಂತ ಕೊಡ್ತಾನೆ. pin ಅಂತ ಕೊಟ್ಟ ಮೇಲೆ ಇಲ್ಲಿ ನೋಡ್ಬೋದು, ಈ ಒಂದು ವ್ಯಕ್ತಿ ಟಾಪ್ನ್ಯಾಗ ಬರ್ತಾನೆ. ಸೊ ಫ್ರೆಂಡ್, ಇದೇ ಥರ ಒಟ್ಟು ಈ ಒಂದು ಫ್ಯೂಚರ್ನಾಗ ತಂದಾರಪ್ಪ ಅಂದ್ರೆ ಯಾವುದೋ ಒಂದು ನೀವು ಯಾವುದಕ್ಕೋ ಒಂದು pin ಮಾಡಿರಿ, ಆ ಒಂದು ಮೆಸೇಜ್ ಆಗಿರ್ಬೋದು, ಆ ಒಂದು ಪೋಸ್ಟ್ ಆಗಿರ್ಬೋದು, ಆ ಒಂದು ಐಡಿ ಆಗಿರ್ಬೋದು, ಅದು ಟಾಪ್ನಾಗ ಇರ್ಬೇಕಂತೇಳಿ ಈ ಒಂದು ಫ್ಯೂಚರ್ನ ತಂದಾರು. ಯಾಕಪ್ಪ ಅಂದ್ರೆ ಇದರಿಂದ ನಮ್ಗೆ ಆರಾಮಾಗಿ ಆ ಒಂದು ವ್ಯಕ್ತಿನ ನಾವು ಫೈಂಡ್ ಔಟ್ ಮಾಡ್ಕೋಬೋದು. ಸೊ ಫ್ರೆಂಡ್ಸ್, ಇನ್ನು ಟೆಲಿಗ್ರಾಮ್ದಾಗ ಪೋಸ್ಟ್ಗಳಿಗೆ ಇದೇ ಥರ ಮಾಡೋದು, ಏನೂ ಕೂಡ ಚೇಂಜಸ್ ಇಲ್ಲ. ನಾನು ನಿಮ್ಗೆ ಇಲ್ಲಿ ತೋರಿಸ್ತೀನಿ ನೋಡ್ಬೋದು, ನಾನು ಒಂದು ಚಾನಲ್ ತೋರಿಸ್ತೀನಿ. ಸೊ ಫ್ರೆಂಡ್ಸ್, ನನ್ನ ಒಂದು ಚಾನಲ್ ಇದೆ. ಸುಮ್ಮನೆ ಬಂದು ನೀವು ಲಾಂಗ್ ಪ್ರೆಸ್ ಮಾಡುವಂಥ ಅವಶ್ಯಕತೆ ಇಲ್ಲ, ನೀವು ಜಸ್ಟ್ ಸೈಡ್ ಟ್ಯಾಪ್ ಮಾಡ್ಬೇಕು. ಸೈಡ್ ಆ ಒಂದು ಪೋಸ್ಟ್ ಮೇಲೆ ಟ್ಯಾಪ್ ಮಾಡೋಕೆ ಹೋಗಬೇಡ್ರಿ, ಅದ್ರ ಸೈಡ್ ನೀವು ಟ್ಯಾಪ್ ಮಾಡಬೇಕು. ಟ್ಯಾಪ್ ಮಾಡೋಣ ಇಲ್ಲಿ ನಿಮಗೆ ಹಲವಾರು ಥರ ಫೀಚರ್ಸ್ಗಳನ್ನ ಕೊಡ್ತಾನೆ. Reply, copy, copy link, forward, pin, edit, delete ಅಂತೇಳಿ. ಇಲ್ಲೇ pin ಅಂತೇಳಿ ಕೊಟ್ಟಿರ್ತಾನಲ್ಲ, ಸಿಂಪಲಾಗಿ ಟ್ಯಾಪ್ ಮಾಡಿದ್ರಪ್ಪ ಅಂದ್ರೆ ಅದು ಟಾಪ್ನಾಗ ಕುಂದಿರ್ತೈತಿ. ಸೊ ಫ್ರೆಂಡ್ಸ್, ಇದೇ ಥರನ ಹಲವಾರು ಮತ್ತು ನೀವು ಎಲ್ಲ ಕಡೆನೂ ಟ್ರೈ ಮಾಡ್ಬೋದು. Facebook ನಾಗ ಇದೇ ಥರ ಒಂದು ಫೀಚರ್ ಐತಿ. ಈಗ ನಿಮ್ಗೆ ಎಲ್ಲ ಕಡೆನೂ ಗೊತ್ತಾಗುತ್ತೆ. ಯೂಟ್ಯೂಬ್ ಕಮೆಂಟ್ಗಳಿಗೆ ಯಾವ ಥರ ನೀವು pin ಮಾಡೋದು ಅಂತೇಳಿ ಕೇಳೋದಾದ್ರೆ, ಸಿಂಪಲಾಗಿ ನಿಮ್ಗೆ ಯಾರು ಕಮೆಂಟ್ ಮಾಡಿರ್ತಾರಲ್ಲ ಅವರ ಒಂದು ಕಮೆಂಟ್ ನೀವು ಲಾಂಗ್ ಪ್ರೆಸ್ ಮಾಡಿದ್ರು ಬರ್ತೈತಿ, ಅಥವಾ ನೀವು ಟ್ಯಾಪ್ ಮಾಡಿದ್ರು ಜಸ್ಟ್ ಬರ್ತೈತಿ, ಅಲ್ಲಿ pin ಅಂತೇಳಿ ಬರ್ತೈತಿ. ಆರಾಮಾಗಿ ಹೋಗ್ಬಿಟ್ಟು ನೀವು pin ಮಾಡ್ಕೋಬೋದು, ಅವು ಟಾಪ್ನಾಗ ಹೋಗಿ ಕುಂದಿರ್ತಾವೆ. ಸೊ ಫ್ರೆಂಡ್ಸ್, ಈ ಒಂದು ಫ್ಯೂಚರ್ ನಿಮ್ಗೆ ಹೆಂಗೆ ಅನಿಸ್ತಿ, ಈ ಒಂದು ಅಪ್ಡೇಟ್ ನಿಮ್ಗೆ ಚಲೋ ಅನಿಸ್ತೋ ಇಲ್ಲೋ ಅಂತೇಳಿ ಇವತ್ತಿನ ಒಂದು ವೀಡಿಯೋದಾಗ ಕೆಳಗೆ ಕಮೆಂಟ್ ಸೆಕ್ಷನ್ದಾಗ ಹೋಗ್ಬಿಟ್ಟು ಕಮೆಂಟ್ ಮಾಡಿರಿ. ಮತ್ತು ಮುಂದಿನ ಒಂದು ಕಂಟೆಂಟ್ ಒಳಗೆ ಇಂಥದ್ದು ಒಂದು ಬೆಸ್ಟ್ ಸೋಷಿಯಲ್ ಮೀಡಿಯಾದೊಳಗೆ ಏನೋ ಹೊಸ ಹೊಸ ಅಪ್ಡೇಟ್ ಬಂದಪ್ಪ ಅಂತ ಇಂಟ್ರೆಸ್ಟಿಂಗ್ ಟಾಪಿಕ್ ತೊಗೊಂಬರ್ತಿರ್ತೀನಿ ನಾ ವೀಡಿಯೋಗಳ್ನ. ಆದರ್ಶ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಇಟ್ಕೋರಿ ಅಂತೇಳಿ ಅದಕ್ಕೆ ಹೇಳ್ತಿರ್ತೀನಿ ಒಳ್ಳೆ ಒಳ್ಳೆ. ಯಾಕಪ್ಪ ಅಂದ್ರೆ ಎಲ್ಲರೂ ಕೂಡ ಇಂಟ್ರೆಸ್ಟಿಂಗ್ ಕಂಟೆಂಟ್ಗಳು ಬರ್ತಿರ್ತಾವೆ, ಅದಕ್ಕಾಗಿ. ಸೊ ಫ್ರೆಂಡ್ಸ್, ಮತ್ತೆ ಮುಂದಿನ ಒಂದು ಟಾಪಿಕ್ನಾಗ ಭೇಟಿ ಆಗೋಣ. ಅಲ್ಲಿವರೆಗೂ ಟಾಟಾ.